ಒಂದಷ್ಟು ಸಲ ಈ ಒಂದು ಕಾಳಜಿಗಳನ್ನು ನಾವು ಬಿಟ್ಟಾಗ ಇದ್ರ ಹಾವಳಿ ನಮಗೆ ತುಂಬ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇದು ಸಾಧಾರಣವಾಗಿ ಎಲ್ಲಿ ಬದುಕ್ತದೆ ಅಂತಂದ್ರೆ, ಸಾಧಾರಣವಾಗಿ ನಮಗೆ ಕಾಣಿಸೋದು ಏನಪ್ಪಾ ಅಂದ್ರೆ ಇದ್ರ ಬಿಲಗಳು, ಎಂಟ್ರಿ ಅಷ್ಟೇ ನಮಗೆ, ಆ ದ್ವಾರಗಳಷ್ಟೇ ನಮಗೆ ಕಾಣಿಸೋದು. ಹೆಚ್ಚಾನೆಚ್ಚು ಬದುಗಳು ಮತ್ತು ನೀರ್ಗಾಲುವೆಗಳಲ್ಲಿ ಇದು ಬದುಗಳನ್ನು ಮಾಡ್ಕೊಂಡಿರುತ್ತೆ. ಆದರೆ ಇಡೀ ಹೊಲದ ತುಂಬ ಇದ್ರ ಸುರಂಗಗಳಿರ್ತವೆ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಹೇಗೆ ಸುರಂಗ ಮಾರ್ಗಗಳನ್ನು ಮಾಡಿಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಯೋಚನೆ ಮಾಡ್ತಾ ಇದೆಯೋ, ಇದನ್ನ ಇಲಿಗಳು ಭಾಳ ಹಿಂದಿನಿಂದನೇ ಅಳವಡಿಸ್ಕೊಂಡು ಬಿಟ್ಟಿದ್ದಾವೆ. ಇಡೀ ಹೊಲ ಎಲ್ಲ ಅವು ಕಬ್ಜಾ ಮಾಡ್ಕೊಂಡು ಹೆಂಗ್ ಬೇಕಂಗೆ ತಿರುಗಾಡ್ತಾ ಇರ್ತವೆ. ಅವುಗಳಿಗೆ ಯಾವುದೇ ಟ್ರಾಫಿಕ್ ಜಾಮು ಇಲ್ಲ, ಏನೂ ಇಲ್ಲ. ನಾವು ತಿರುಗಾಡಿದ್ರು ಏನೂ ತೊಂದರೆ ಆಗೋದಿಲ್ಲ. ರಾಜಾರೋಷವಾಗಿ ಅವು ಒಳಗಡೆ ಸುರಂಗ ಮಾರ್ಗಗಳನ್ನು ಮಾಡಿಕೊಂಡು ಅವು ತಿರುಗಾಡ್ತಾ ಇರ್ತದೆ. ಹೀಗಾಗಿ ನಮಗೆ ಇವುಗಳನ್ನು ಹಿಡಿಯೋದು ಭಾಳ ಕಷ್ಟ, ತುಂಬ ತ್ರಾಸದಾಯಕ ಆಗಿದೆ. ಮತ್ತು ಇನ್ನೊಂದು ಇವುಗಳಲ್ಲಿರುವಂಥ ಒಂದು ನೈಸರ್ಗಿಕ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ, ಇದರ ಬಾಚಿ ಹಲ್ಲುಗಳು, ಅಂದ್ರೆ ಮುಂಭಾಗದ ಹಲ್ಲುಗಳು. ನಮ್ಮ ಇದ್ರಲ್ಲಿ ನೋಡಿದ್ರೆ ನಮ್ಮ ಕೆಳದುಟ್ಟಿನಲ್ಲಿ ಅಥವಾ ಮುಂದೆ ಮೇಲ್ಗಡೆ ದುಟ್ಟಿನಲ್ಲಿ ಇರುವಂಥ ಮುಂಭಾಗದ ಹಲ್ಲುಗಳು ಏನಿದಾವೆ, ಅದೇ ರೀತಿ ಇದಕ್ಕಿರುವಂಥ ಮುಂಭಾಗದ 4 ಹಲ್ಲುಗಳು, 4 ಅಥವಾ 6 ಹಲ್ಲುಗಳು ಸತತವಾಗಿ ಬೆಳೀತಾ ಇರ್ತವೆ. ನಮಗಾದ್ರೆ ಒಂದು ವರ್ಷಕ್ಕೆ ಒಂದು ಮೇ ಬಿ ಒಂದು 15-16 ವರ್ಷದ ನಂತರ ಇದು ಬೆಳೆಯೋದು ನಿಲ್ಲಿಸ್ಬಿಡ್ತವೆ ಹಲ್ಲುಗಳು. ಅದರ ನಂತರ ಅವು ಅದೇ ಇದರಲ್ಲಿ ನಿಂತ್ಕೋತವೆ. ಆದ್ರೆ ಈ ಇಲಿಗಳಿಗೆ ಮಾತ್ರ ಅವು ಸತತವಾಗಿ ಬೆಳೀತಾ ಇರ್ತವೆ. ಇದು ಬೇರೆ ನಮ್ಮ ಪಶು ಪ್ರಾಣಿಗಳಲ್ಲೂ ಸಹ ಈ ಒಂದು ಗುಣ ಇಲ್ಲ. ನಮಗಿರೋ ಹಾಗೆ ಅವನು ಕೂಡ ಒಂದು ಪ್ರಾಯದ ಹಂತಕ್ಕೆ ಬಂದ ಮೇಲೆ 3-4 ವರ್ಷ ದಾಟಿದ ಮೇಲೆ ಅವು ಬೆಳೆಯೋದು ನಿಲ್ಲಿಸ್ತವೆ ಪಶು ಪ್ರಾಣಿಗಳಲ್ಲಿ. ನಮ್ಮಲ್ಲಿ ಸುಮಾರು 15-16 ವರ್ಷದ ನಂತರ ಇದು ಬೆಳೆಯೋದು ನಿಲ್ಲಿಸ್ತದೆ. ಆದ್ರೆ ಇಲಿಗಳಲ್ಲಿ ಅದರ ಜೀವಮಾನ ಪರ್ಯಂತ 1ರಿಂದ 2 ವರ್ಷ, 3 ವರ್ಷದವರೆಗೂ ಕೂಡ ಸತತವಾಗಿ ಅದು ಎಷ್ಟು ವರ್ಷ ಇಲಿ ಬದುಕಿರುತ್ತೋ ಅಷ್ಟು ವರ್ಷದವರೆಗೂ ಇದು ಬೆಳೀತಾನೆ ಇರ್ತದೆ. ಅದು ಬೆಳೆಯೋದನ್ನ ತಪ್ಪಿಸೋದಕ್ಕೋಸ್ಕರ, ಯಾಕೆಂದ್ರೆ ಅದು ಬೆಳೆದು ಬಿಟ್ಟದು ಅಂತಂದ್ರೆ ಅದಕ್ಕೆ ಬಾಯಿ ಮುಚ್ಕೊಳ್ಳೋಕ್ಕಾಗೋದಿಲ್ಲ, ಆಹಾರ ತಿನ್ನೋಕ್ಕಾಗೋದಿಲ್ಲ. ಅದನ್ನ ಅಡತ ಏನು ನಿಯಂತ್ರಣದಲ್ಲಿ ಇಡಬೇಕು, ಅದು ಬೆಳಿಬಾರ್ದು ಅಂತೇಳಿ ಇದು ಕೈಗೆ ಸಿಕ್ಕದನ್ನ ಅಗಿತಾ ಇರಬೇಕು, ಜಿಗಿತಾ ಇರಬೇಕು. ಸೊ that ಅದು ಸಾಣೆ ಹಿಡ್ದಂಗೆ ಆಗ್ತದೆ. ಅದು ಬೆಳೆಯೋದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನು ಸಿಗುತ್ತೆ ಅದು ಯಾವಾಗಲೂ ಅಗೀತಾ ಇರುತ್ತೆ. ಸೊ ಅದಕ್ಕೆ ಹೆಚ್ಚಾನೆಚ್ಚು ನಮ್ಮ ಗಿಡ ಮರ, ದವಸ ಧಾನ್ಯಗಳು, ಗೆಡ್ಡೆ ಗೆಣಸು ಏನು ಬೇಕಾದರೂ ಸಿಗುತ್ತೆ. ಮತ್ತು ಇವತ್ತಿನ ದಿನಗಳಲ್ಲಿ ನಮ್ಮ ಮನುಷ್ಯನ ಏನು ಆಸ್ತಿ ಪಾಸ್ತಿ ಸರಂಜಾಮುಗಳಿದ್ದಾವೆ, ಕಾರು, ನಿಮ್ಮ ರೆಫ್ರಿಜರೇಟ್ರು, ವಾಷಿಂಗ್ ಮೆಷೀನು, ಅಥವಾ ಏನು ನಮ್ಮ ಪಂಪ್ ಹೌಸು, ಮೋಟ್ರು, ಇವು ಏನು ಸಿಗ್ತವೆ ಎಲ್ಲವನ್ನು ಕೂಡ ಇವು ಇದು ಮಾಡ್ತೈತೆ. ಈವನ್ ಕಟ್ಟ ಕಡೆಯದಾಗಿ ಏನೂ ಸಿಕ್ಕಲಿಲ್ಲ ಅಂದರೆ ನಮ್ಮ ಕಚೇರಿಗಳಂಥ ಪುಸ್ತಕ ದಾಖಲೆಗಳನ್ನು ಕೂಡ ಇದು ತಿಂದು ಇದು ಮಾಡ್ತಾ ಇರ್ತದೆ. ಅದು ತಿಂದು ಅದೇನು ಜೀರ್ಣಿಸ್ಕೊಳ್ಳೋದಕ್ಕೆ ತಿನ್ನೋದಿಲ್ಲ ಭಾಳಷ್ಟು ಸಲ. ಅಲ್ಲಿ ತಿನ್ನುವಂಥದ್ದು ಹೆಚ್ಚಾನೆಚ್ಚು ಅದರ ಹಲ್ಲುಗಳನ್ನು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅದು ಈ ನಮಗೆ ನಷ್ಟ ಮಾಡುತ್ತೆ. ಇಲ್ಲಿ ಪ್ರತ್ಯಕ್ಷವಾಗಿ ಅದು ಬದುಕೋದಕ್ಕೆ ದಾಳಿ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮಿಂದ ಅದು ಲಾಭ ತಗೊಳ್ಳೋದಕ್ಕೆ ಅದು ಹೆಚ್ಚು ಪ್ರಯತ್ನವನ್ನ ಮಾಡ್ತಾ ಇರ್ತದೆ. ಇನ್ನು ಇವುಗಳ ಈ ಒಂದು ನಿರ್ವಹಣೆಗೆ ನೈಸರ್ಗಿಕವಾಗಿ ನಮ್ಮ ಪರಿಸರದಲ್ಲಿರುವಂಥ ಅತ್ಯಂತ ಪ್ರಮುಖವಾದಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾವು ಬಹಳ ಏರುಪೇರು ಮಾಡ್ಕೊಂಡಿರುವಂಥದ್ದು ಅಂತಂದರೆ ಇವುಗಳ ಪಕ್ಷಿಗಳು. ಅದರಲ್ಲೂ ಪ್ರಮುಖವಾಗಿ ಇದು ಚಟುವಟಿಕೆಯಿಂದ ಇರುವಂಥ ಸಂದರ್ಭದಲ್ಲೇ ಎಚ್ಚರವಾಗಿರುವಂಥ ನಮ್ಮ ಗೂಬೆಗಳು. ಇವತ್ತಿನ ದಿನಗಳಲ್ಲಿ ಗೂಬೆಗಳ ಸಂತತಿ ಕಡಿಮೆ ಆಗಿದೆ ಅಂತೇಳಿ ಕೆಲವರು ಜೀವ ವಿಜ್ಞಾನಿಗಳು ಬಹಳಷ್ಟು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಿಂದಾಗಿಯೂ ಸಹ ನಮಗೆ ಇಲಿಗಳ ಹಾವಳಿ ಹೆಚ್ಚಾಗ್ತಾ ಇರ್ಬೋದೇನೋ ಅಂತ ಅನ್ಸುತ್ತೆ. ಮತ್ತು ಇನ್ನೊಂದು, ನಗರ ಪ್ರದೇಶಗಳಲ್ಲಿ ಇವುಗಳ ಹಾವಳಿ ತುಂಬ ಜಾಸ್ತಿ ಇದೆ. ಮತ್ತು ಹೆಚ್ಚಾಗಿ ಇಲ್ಲಿ ನಗರ ಪ್ರದೇಶಗಳಲ್ಲಿ ಇದು ಹಾವಳಿ ಹೆಚ್ಚಾದಾಗ ಏನಾಗುತ್ತೆ, ಸಂಖ್ಯೆ ಅಲ್ಲಿ ಜಾಸ್ತಿ ಆಯಿತು ಅಂದಾಗ ಅದರ ಪಕ್ಕದಕ್ಕೆ ಪಕ್ಕದಕ್ಕೆ ಹೀಗೆ ಹರಡ್ಕೋತಾ ಬರ್ತವೆ. ಮತ್ತು ಸಾಧಾರಣವಾಗಿ ಒಂದು ಇಲಿ ತನ್ನ ಗೂಡಿನಿಂದ ಸುಮಾರು 700 ಮೀಟ್ರು ಅಂದರೆ ಹತ್ತತ್ರ 3/4 ಕಿಲೋಮೀಟ್ರ್ ದೂರದವರೆಗೆ ಹೋಗಿ ತಿರುಗಿ ವಾಪಸ್ ತನ್ನ ಗೂಡಿಗೆ ಬರುವಂಥ ಒಂದು ಸಾಮರ್ಥ್ಯ ಈ ಜಾತಿಯ ನಮ್ಮ ಈ ರ್ಯಾಟಸ್ ಅರ್ಜೆಂಟಿವೆಂಟರ್ಗಿದೆ. ಆ ಕಾರಣಕ್ಕೋಸ್ಕರ ಇದು ಬಹಳಷ್ಟು ತೊಂದರೆ ಕೊಡ್ತಾ ಇದೆ. ಇನ್ನೂ ಹಲವಾರು ಜಾತಿಯ ಕೀಟಗಳೇ ಇದು ಏನು ಇಲಿಗಳಿದ್ದಾವೆ. ಅದರಲ್ಲಿ ಈ ಒಂದು ನಮ್ಮ ಭತ್ತದಲ್ಲಿ ಅಥವಾ ಭತ್ತ, ತೆಂಗು ಅಥವಾ ನಮ್ಮ ಕೊಕೋವಾ ಈ ಬೆಳೆಗಳಲ್ಲಿ ಬಹಳ ದುಶ್ಮನ್ ಅಂತಂದ್ರೆ ಇದು. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಅಡಿಕೆನಲ್ಲೂ ಸಹ ಇದು ಕಾಣಿಸ್ಕೋತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಖಚಿತವಾಗಿ ನಮಗೆ ಇದೇ ಸ್ಪೀಶೀಸ್ ಅಲ್ಲಿರೋದು ಅನ್ನೋದು ಇನ್ನೂ ಪಕ್ಕ ಆಗಿಲ್ಲ, ಬಟ್ ಇದೆ. ಯಾಕೆ ಅಂತಂದ್ರೆ ಇದು ಯಾವುದನ್ನೂ ಬಿಡದೆ ಇರುವಂಥದ್ದು, ಏನ್ ಬೇಕಾದರೂ ತಿನ್ನುವಂಥ ಜಾತಿ ಆಗಿರೋದ್ರಿಂದ ಇದರ ಹಾವಳಿ ತುಂಬಾ ಜಾಸ್ತಿ ಇದೆ. ಮತ್ತೆ ನಾನು ಆಗ್ಲೇ ಹೇಳ್ದಂಗೆ ಇದು ವರ್ಷಕ್ಕೆ ಕನಿಷ್ಠ 2 ಬಾರಿ ಇದು ಸಂತಾನವನ್ನ ಹೊಂದುತ್ತೆ, 6 ತಿಂಗಳಿಗೊಮ್ಮೆ. ಅಥವಾ ಹೆಚ್ಚಾನೆಚ್ಚು ಇದು ಸಂತಾನ ಯಾವಾಗ ಉತ್ಪನ್ನ ಮಾಡಬೇಕು ಅನ್ನೋದನ್ನ ನಿರ್ಧರಿಸೋದು ಹೆಚ್ಚಾನೆಚ್ಚು ನಮ್ಮ ಭತ್ತದ ಅಥವಾ ಕೆಲವೊಂದಷ್ಟು ಸಲ ಬೇರೆ ಈ ಥರ ಧಾನ್ಯದ ಬೆಳೆಗಳ ಮೇಲೆ ಇದು ಹೆಚ್ಚಾಗಿರುತ್ತೆ. ಕೆಲವು ಸಲ ಶೇಂಗಾ ಅಥವಾ ನಮ್ಮ ಕಡಲೆಕಾಯಿ ಇರ್ಬೋದು, ಅಥವಾ ಕೆಲವೊಂದು ಸಲ ನಮ್ಮ ಯಾವುದು ಸೋಯಾಬೀನು, ಈ ಬೆಳೆಗಳಲ್ಲಿ ಇದರ ಹಾವಳಿ ಅಲ್ಲಿ ಫಲ ಬರ್ತಾ ಇದೆ, ಹೂ ಬರ್ತಾ ಇದೆ ಅಂದಾಗ ಇದು ಕೂಡ ಸಂತಾನಾಭಿವೃದ್ಧಿಗೆ ಸಿದ್ಧ ಆಗ್ತದೆ. ಆ ರೀತಿ ಒಂದು ಸಿಂಕ್ರನೈಸೇಷನ್ ಇದೆ. ನಾವೇನಾದರೂ 3 ಬೆಳೆ ಭತ್ತ ಬೆಳಿತೀವಿ ಅಂದರೆ 3 ಸಲನೂ ಕೂಡ ಇದು ಕೆಲವೊಂದಷ್ಟು ಸಲ ವಂಶಾಭಿವೃದ್ಧಿ ಮಾಡ್ಕೊಂಡಿದೆ ಅಂತ ಒಂದು ಪರಿಸ್ಥಿತಿಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಮತ್ತು ಇದನ್ನ ನಿರ್ವಹಣೆ ಮಾಡ್ಲಿಕ್ಕೆ ನಾನು ಆಗ್ಲೇ ಹೇಳ್ದಂಗೆ ನೈಸರ್ಗಿಕವಾಗಿ ಇರುವಂಥ ಒಂದು ಪ್ರಮುಖ ಅಂದ್ರೆ ನಮ್ಮ ಗೂಬೆ. ಗೂಬೆ ಅತ್ಯಂತ ಪ್ರಮುಖವಾಗಿ ಇದರ ನಿರ್ವಹಣೆ ಮಾಡುವಂಥದ್ದು. ಇದಲ್ಲದೆ ನಮ್ಮ ಬೆಕ್ಕುಗಳು, ಸಾಕಿರುವಂಥ ಬೆಕ್ಕುಗಳು ಇರ್ಬೋದು, ಅದೇ ರೀತಿ ಕಾಡಿನಲ್ಲಿರುವಂಥ ಬೆಕ್ಕುಗಳು, ಬೆಕ್ಕಿನ ಜಾತಿಯ ಎಲ್ಲ ಪ್ರಾಣಿಗಳು ಇದನ್ನ ಹಿಡ್ಕೊಂಡು ತಿನ್ನುವಂಥ ಒಂದು ಪ್ರಾಮುಖ್ಯತೆಯನ್ನ ಅಥವಾ ನಮಗೆ ಸಹಾಯವನ್ನ ನೀಡ್ತಾ ಇದ್ದಾವೆ. ಇದಲ್ಲದೇನೂ ಸಹ ನಮಗೆ ಈ ಥರ ಇದು ಅಂತಂದ್ರೆ ಕೆಲವೊಂದಷ್ಟು ಸಲ ನಮ್ಮ ಕಾಡಿನಲ್ಲಿರುವಂಥ ಅಥವಾ ಇದ್ರ ಜೊತೆ ಇರುವಂಥ ನಾಯಿಗಳು ಸಹ ನಮಗೆ ಬಹಳಷ್ಟು ಸಲ ಸಹಾಯವನ್ನ ಇವು ಮಾಡ್ತಾ ಇರ್ತವೆ. ಇವೆಲ್ಲವುಗಳ ಜೊತೆಗೆ ಕೆಲವೊಂದು ಕ್ರಮಗಳನ್ನು ನಾವು ಸಹ ಅಳವಡಿಸ್ಕೋಬೇಕಾಗ್ತದೆ. ಇವುಗಳನ್ನು ಏನು ನಿರ್ವಹಣೆ ಮಾಡಲಿಕ್ಕೆ ನಾವು ಅಳವಡಿಸ್ಕೋಬೇಕಾದಂಥ ಪ್ರಮುಖವಾದ ಕಾರಣಗಳು, ಅವಕಾಶಗಳೇನಪ್ಪ ಅಂತಂದರೆ ನಮ್ಮಲ್ಲಿ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ಕೋಬೇಕು. ಈಗಾಗಲೇ ನಮ್ಮ ಸನತ್ ಕುಮಾರ್ ಸರ್ ಹೇಳ್ತಾ ಇದ್ರು, ಇಲಿಗಳು ನಮ್ಮ ತೋಟದಲ್ಲಿ ಇದಾವೆ ಅಂತಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಮಾಡ್ಕೋಬೇಕಾಗಿರೋದು ಅಂತಂದರೆ ಬದುಗಳಲ್ಲಿ ಕಳೆಗಳು ಅಥವಾ ನೀರುಗಾಲೆಗಳಲ್ಲಿ ಕಳೆಗಳು ಬೆಳೆಯದಂತೆ ಅಥವಾ ಹುಲ್ಲು ಹೆಚ್ಚಾಗಿರದಂತೆ ಅದು ಸ್ವಚ್ಛವಾಗಿರುವಂತೆ ನೋಡ್ಕೊಳ್ಳೋದು ಅತ್ಯಂತ ಪ್ರಮುಖವಾದಂಥ ಕ್ರಮ. ಅದರ ಜೊತೆಗೆ ಈ ನೀರ್ಗಾಲುವೆಗಳು ಮತ್ತು ಬದುಗಳು ತುಂಬ ದೊಡ್ಡದಾಗಿರೋದನ್ನು ನಾವು ತಡೆ ಹಿಡಿಬೇಕು. ಇದು ಅತ್ಯಂತ ಪ್ರಮುಖವಾದಂಥ ಅಂಶ. ಅದ್ರ ಜೊತೆಗೆ ಸ್ವಚ್ಛತೆ, ಇವುಗಳು ಇಲಿಗಳು ಅಡ್ಡಾಡಿದರೆ ಅವುಗಳ ನೈಸರ್ಗಿಕ ಶತ್ರುಗಳಿಗೆ, ಅದು ಗೂಬೆ ಇರ್ಬೋದು ಅಥವಾ ನಮ್ಮ ಏನು ಹದ್ದು ಅಥವಾ ಗಿಡುಗ, ಈ ಪಕ್ಷಿಗಳಿಗೆ ಕಾಣಿಸೋ ರೀತಿ ನಾವು ಮಾಡ್ಕೋಬೇಕು. ಮತ್ತು ಈ ಗಿಡುಗ ಅಥವಾ ನಮ್ಮ ಏನು ಗೂಬೆ, ಈ ಪಕ್ಷಿಗಳು ನಮ್ಮ ಪರಿಸರದಲ್ಲಿ ಅಟ್ಲೀಸ್ಟ್ ಗೂಡು ಮಾಡ್ಕೊಳ್ಳೋಕ್ಕಲ್ದಿದ್ರು ಕೂತ್ಕೊಳ್ಳೋದಕ್ಕಾದ್ರೂ ತುಂಬ ಎತ್ತರದ ಮರಗಳನ್ನು, ಅಂದರೆ ತುಂಬ ಅಗಲವಾಗಿ ಇದು ಮಾಡೋ ನೆರಳು ಮಾಡುವಂಥ ಮರಗಳು ಬೇಕಾಗಿಲ್ಲ, ತುಂಬ ಎತ್ತರಕ್ಕೆ ಬೆಳೆಯುವಂಥ ಒಂದು ದೊಡ್ಡ ಸರ್ವೆ ಮರಗಳಿರ್ಬೋದು ಅಥವಾ ಎತ್ತರಕ್ಕೆ ಬೆಳೆಯುವಂಥ ನಮ್ಮ ಸಿಲ್ವರ್ ಹೋಕ್ ಮರಗಳಿರ್ಬೋದು. ಈ ಥರದ ಮರಗಳನ್ನು ಎಲ್ಲಾದ್ರೂ ಒಂದು ಎಕರೆಗೆ ಕನಿಷ್ಠ ಒಂದು ಅಥವಾ ಎರಡು ಅಥವಾ 2 ಎಕರೆಗೆ ಕನಿಷ್ಠ ಒಂದಾದ್ರೂ ಮರಗಳನ್ನು ನಾವು ನಮ್ಮ ಪರಿಸರದಲ್ಲಿ ಇಟ್ಕೊಂಡ್ರೆ ಈ ಪಕ್ಷಿಗಳು, ಏಕೆಂದರೆ ಈ ಪಕ್ಷಿಗಳು ಆದಷ್ಟು ಎತ್ತರದ ಜಾಗದಲ್ಲಿ ಇದ್ದು ಎಲ್ಲಿ ಈ ಇಲಿಗಳ ಚಟುವಟಿಕೆ ಇರುತ್ತೆ ಅನ್ನೋದನ್ನ ಬಹಳ ದೂರದಿಂದ, ಈಗ ನಮ್ಮಲ್ಲಿ ಹಾಗೆ ಸೈನಿಕರು ಎತ್ತರದ ಒಂದು ಗೋಪುರ ಇಟ್ಕೊಂಡು ಅಲ್ಲೇನಾದ್ರೂ ಬೇರೆ ಯಾರಾದರೂ ದಾಳಿ ಮಾಡ್ತಾ ಇದ್ದಾರಾ ಅಂತ ನೋಡ್ತಾ ಇರ್ತಾರೋ, ಕಾವಲು ಗೋಪುರಗಳನ್ನು ಇಟ್ಕೊಂಡು ಕಾಯ್ತಾ ಇರ್ತಾರೋ, ಅಥವಾ ನಮ್ಮ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಿದಂಥ ಕಾವಲು ಗೋಪುರಗಳು ಅದನ್ನು ದಾಟಿ ನಾವು ಬಹಳ ಮುಂದೆ ಹೋಗ್ಬಿಟ್ಟಿದ್ದೀವಿ. ಆ ಥರದ ಒಂದು ಗೋಪುರಗಳ ಮೇಲೆ ನಾವು ಅವಕಾಶ ಮಾಡಿಕೊಟ್ರೆ ಈ ಒಂದು ಪಕ್ಷಿಗಳು ನೈಸರ್ಗಿಕವಾಗಿ ಇವುಗಳನ್ನು ಒಂದು ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ. ಇದ್ರ ಜೊತೆಗೂ ಸಹ ಮತ್ತೆ ಬೆಳೆ ಕಟಾವು ಮುಗಿದ ತಕ್ಷಣ ಆದಷ್ಟು ಈ ಹಿಕ್ಕಲುಗಳು ಮತ್ತೆ ಬದುಗಳನ್ನು ನಾವು ಚೆನ್ನಾಗಿ ಸವರಿ ಅಲ್ಲಿ ಎಲ್ಲಿದ್ದಾವೆ ಅಂತ ಗುರುತಿಸಿ ಅಂತ ಒಂದು ಬಿಲೆಗಳಿಗೆ ಈ ಒಂದು ಸರಳವಾದ ಕ್ರಮಗಳು ಅಂತಂದ್ರೆ ಮೆಣಸಿನಕಾಯಿಯ ಹೊಗೆಯನ್ನು ಹಾಕಿ ಅದು ಎಲ್ಲೆಲ್ಲಿ ಹೊಗೆ ಮೇಲ್ ಬರುತ್ತೋ ಅಲ್ಲೆಲ್ಲ ನಾವು ಮುಚ್ಕೋತಾ ಬರೋದು. ಸೆಗಣಿ ಅಥವಾ ಮಣ್ಣನ್ನು, ಹಸಿ ಮಣ್ಣನ್ನು ಬಗಡ ಮಾಡಿಕೊಂಡು ಆ ತೂತುಗಳನ್ನೆಲ್ಲ ಮುಚ್ಕೊಂಡು ಮೆಣಸಿನಕಾಯಿ ಹೊಗೆಯನ್ನು ಅದರೊಳಗೆ ಬಿಟ್ಕೋತಾ ಬರೋದು. ಅದನ್ನು ಹೊಗೆ ತಿದಿನಲ್ಲಿ ಉಪಯೋಗಿಸ್ಕೊಂಡು ಹೊಗೆನ ಹೊಳಕ್ಕೆ ಹಾಕಿದ್ರೆ ಅವು ಉಸಿರುಗಟ್ಟಿ ಅಲ್ಲೇ ಸಾಯ್ತವೆ. ಇದು ಒಂದು ನೈಸರ್ಗಿಕ ಕ್ರಮ, ಇಲ್ಲಿ ಯಾವುದು ಬೇರೆ ವಿಷಗಳನ್ನು ನಾವು ಬಳಸ್ತೇವೆ ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇನ್ನೂ ಒಂದು ವಿಷ ಬಳಸುವಂಥದ್ದು ಅಂದರೆ ಅಲ್ಯೂಮಿನಿಯಂ ಫಾಸ್ಫೇಟ್ ಗುಳಿಗೆಗಳು ಬರ್ತವೆ. ಇದನ್ನು ಮಾಡೋದಕ್ಕಿಂತ ಮೊದಲೇ ನಾವು ಏನು ಮಾಡಬೇಕು, ಎಲ್ಲೆಲ್ಲಿ ಬಿಲೆಗಳಿದ್ದಾವೆ, ಈ ಬಿಲೆಗಳಿಗೆ ಎಲ್ಲೆಲ್ಲಿ ರಂಧ್ರಗಳಿದ್ದಾವೆ ಅನ್ನೋದನ್ನ ನಾವು ಗುರುತಿಸ್ಕೊಂಡು ತದನಂತರ ನಾವು ಅದಕ್ಕೆ ಈ ಒಂದು ರಾಸಾಯನಿಕ ಉಪಚಾರ ಮಾಡೋದು ಅತ್ಯಂತ ಉತ್ತಮ. ಅದನ್ನು ಮಾಡೋದಕ್ಕೆ ಏನಪ್ಪಾ ಅಂತಂದ್ರೆ ಆದಷ್ಟು ಈ ನೀರಿನ ಪೈಪ್ಗಳ ಮುಖಾಂತರ ನೀರನ್ನ ಬಿಡಬೇಕಾಗತ್ತೆ. ಯಾಕೆ ಅಂತಂದ್ರೆ ನೀರು ತುಂಬಿದ ಮೇಲೆ ಅಲ್ಲಿಂದ ನೀರು ಬರುತ್ತೆ. ಇದನ್ನು ಆದಷ್ಟು ಬೆಳೆ ಇಲ್ಲದೆ ಇದ್ದಂಥ ಕಾಲದಲ್ಲಿ ಮಾಡೋದು ಅತ್ಯಂತ ಸರಳ. ಬೆಳೆ ಇದ್ದಾಗ ಮಾಡೋದು ತುಂಬಾ ಕಷ್ಟ. ಬೆಳೆ ಇಲ್ಲದೆ ಇದ್ದ ಕಾಲದಲ್ಲಿ ಖಾಲಿ ಹೊಲದಲ್ಲಿ ಎಲ್ಲಿ ನಾವು ಹಿಲ ಬಿಲಗಳು ಕಾಣ್ತವೋ ಆ ಬಿಲಗಳಿಗೆ ಬಹಳ ವೇಗವಾಗಿ ನೀರು ಹೋಗೋ ರೀತಿ, ಏನಾದರೂ ನಮ್ಮಲ್ಲಿ ನೀರಿನ ಪೈಪ್ನ ತೊಂದರೆ ಇಲ್ಲ ಅಂತ, ಅವಕಾಶ ಇಲ್ಲ ಅಂದ್ರೆ ಟ್ಯಾಂಕರ್ಗಳನ್ನು ಬಳಸ್ಕೊಂಡು ಅದ್ರ ಮುಖಾಂತರ ಒಂದು ಸಣ್ಣ ಅರ್ಧ HP ಅಥವಾ 1 HP ಮೋಟ್ರನ್ನ ಬಳಸ್ಕೊಂಡು ಅದರಿಂದ ನೀರನ್ನು ವೇಗವಾಗಿ ಬಿಟ್ಟರೆ ಆ ರಂಧ್ರಗಳು ಎಲ್ಲೆಲ್ಲಿದ್ದಾವೆ, ಈ ಸುರಂಗಗಳು, ಅದ್ರ ಮುಖಾಂತರ ಎಲ್ಲ ಕಡೆಯಿಂದಲೂ ನೀರು ಹೊರಗೆ ಬರುತ್ತೆ. ಇದಕ್ಕೊಂದು ಸ್ವಲ್ಪ ಆಳು ಕಾಳುಗಳು ಜಾಸ್ತಿ ಬೇಕಾಗ್ತಾರೆ. ಅವ್ರುಗಳನ್ನ ಬಳಸ್ಕೊಂಡು ನಾವು ಈ ರೀತಿ ಗುರುತುಗಳು ಮಾಡಿಕೊಂಡು ಆ ಎಲ್ಲ ರಂಧ್ರಗಳನ್ನ ಮುಚ್ಚಿ ಯಾವುದೋ ಒಂದು 2-3 ರಂಧ್ರಗಳಲ್ಲಿ ಮಾತ್ರ ಈ ಒಂದು ವಿಷವನ್ನ ಹಾಕೋ ಅಲ್ಯೂಮಿನಿಯಂ ಫಾಸ್ಫೇಟ್ ಗುಳಿಗೆಗಳನ್ನ ಹಾಕೋದು ಅತ್ಯಂತ ಸರಳವಾದ ಕ್ರಮ. ಅದಕ್ಕಿಂತ ಮತ್ತೆ ಪರಿಣಾಮಕಾರಿಯಾದಂಥ ಕ್ರಮ. ಇವತ್ತಿನ ದಿನಗಳಲ್ಲಿ ಅದಕ್ಕಿಂತ ಸರ್ ಹೇಳ್ದಂಗೆ ಬಹಳ ಸರಳವಾದ ಕ್ರಮ ಬಂದಿದೆ, ಬ್ರೊಮಾರ್ಡಿಯಲ್ಲ ಕೇಕ್ ಅಂತೇಳಿ. ಇದೇನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಇಲಿಗಳಿಗೆ ರಕ್ತದಲ್ಲಿ ಈ ಒಂದು ಆಕ್ಸಿಜನ್ ಅನ್ನ ಒದಗಿಸುವಂತ ಒಂದು ಇದನ್ನ ಕಡಿಮೆ ಮಾಡ್ಬಿಡ್ತದೆ. ಆಕ್ಸಿಜನ್ ಕೊರತೆ ಉಂಟಾದಾಗ ಈ ಬ್ರೊಮಾರ್ಡಿಯಲ್ಲ ಕೇಕಲ್ಲಿ ಅದು ಬೆಳಕಿಗೋಸ್ಕರ, ಅದು ಗಾಳಿಗೋಸ್ಕರ ಅದು ಹೊರಗಡೆ ಬಂದು ಸಾಯ್ತದೆ. ಈ ಒಂದು ಇದನ್ನ ಮಾರ್ಕೆಟ್ನಲ್ಲಿ ಅತಿ ಹೆಚ್ಚಾಗಿ ರೋಬ್ಯಾನ್ ಅನ್ನೋ ಒಂದು ಹೆಸರಿನಲ್ಲಿ ಟ್ರೇಡ್ ನೇಮ್, ಯಾಕೆ ಅಂತಂದ್ರೆ ನಮ್ಮ ಪೆಸ್ಟ್ ಕಂಟ್ರೋಲ್ ಇಂಡಿಯಾದವರು ಅದನ್ನ ಪ್ರಪ್ರಥಮವಾಗಿ ರೋಬ್ಯಾನ್ ಅನ್ನೋ ಹೆಸರಿನಲ್ಲಿ ಬಳಸಿರೋದ್ರಿಂದ ಬಹಳಷ್ಟು ಜನ ಅದರದೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೆಸರು ಬದಲಾಯಿಸಿಕೊಂಡು ಅದೇ ಟ್ರೇಡ್ ನೇಮ್ನಲ್ಲೇ ಬರ್ತಾ ಇದ್ದಾರೆ. ಅದು ಅತ್ಯಂತ ಸರಳವಾದಂಥ ಕ್ರಮ. ಬಟ್ ಮಾಡ್ಬೇಕಾದ್ರೆ ಒಂದು ಎಚ್ಚರಿಕೆ ಏನು ತಗೋಬೇಕು ಅಂದ್ರೆ, ಬಹಳಷ್ಟು ಜನ ಇದನ್ನ ಕೈಯಿಂದ ಮುಟ್ಟುಬಿಡ್ತಾರೆ. ಇದು ಕೈಯಿಂದ ಮುಟ್ಟೋದು ಬಹಳ, ಇದು ನಾವು ಕೈಯಿಂದ ಮುಟ್ಟಿದ್ರೆ ಅದು ಯಾವುದೇ ಕಾರಣಕ್ಕೂ ಆ ಒಂದು ವಿಷಯವನ್ನ ಸ್ವೀಕರಿಸೋದಿಲ್ಲ. ಬಹಳ ಸಂಶಯಾತ್ಮಕ ಪ್ರಾಣಿ ಅದು. ಮನುಷ್ಯನ ವಾಸನೆ ಬಂತು ಅಂದ್ರೆ ಅದನ್ನು ಮುಟ್ಟೋಕ್ಕೆ ಹೋಗೋದಿಲ್ಲ, ಅದಕ್ಕೆ ನಮ್ಮ ಮೇಲೆ ನಂಬಿಕೆನೇ ಇಲ್ಲ, ಅವ್ರು ನಮಗೆ ವಿಷನೇ ಕೊಡ್ತಾರೆ ಅನ್ನೋ ಒಂದು ದಟ್ಟವಾದ ನಂಬಿಕೆ ಅವುಗಳಲ್ಲಿ ಬಂದ್ಬಿಟ್ಟಿದೆ ಈಗಾಗಲೇ. ಆ ಕಾರಣಕ್ಕೋಸ್ಕರ ಅದನ್ನ ಬರಿಗೈಯಿಂದ ಮುಟ್ಟದೆ ಪ್ಲಾಸ್ಟಿಕ್ ಕವರ್ನಲ್ಲೋ ಅಥವಾ ನಮ್ಮ ಕೈಗಳಿಗೆ ಗ್ಲೌಸ್ಗಳನ್ನು ಹಾಕೊಂಡು ನಮ್ಮ ಬೆವರು ಆ ಒಂದು ಕೇಕ್ಗಳಿಗೆ ಅಂಟ್ಕೊಳ್ಳೋದ ರೀತಿ ಹುಷಾರಾಗಿ ಅದನ್ನು ಅವು ಎಲ್ಲೂ ಬಿಲೆಗಳಿದಾವೋ ಅದರ ಸಮೀಪದಲ್ಲಿ ಇಡೋದ್ರಿಂದ ಇವು ಬಹಳ ವಿಶೇಷವಾಗಿ ಆಕರ್ಷಿತವಾಗಿ ತಿಂತವೆ. ಇದಕ್ಕಿಂತ ಬಹಳ ಹಳೆಯ ಕ್ರಮ ಏನು ಅಂತಂದರೆ, ನಾವು ಮೊದಲೇ ಅದಕ್ಕೆ ಈ ಒಂದು ಇಲಿಗೆ ಆಕರ್ಷಿತವಾಗುವಂಥ ಬಜ್ಜಿ, ಬೋಂಡ ಅಥವಾ ಕೊಬ್ಬರಿ ಮಿಠಾಯಿ ಈ ಥರದನ್ನ ಇಟ್ಟು ಅದಕ್ಕೆ ಅಭ್ಯಾಸ ಮಾಡಿಸಿ ನಂತರ ಇದಕ್ಕೆ ವಿಷವನ್ನು ಸೇರಿಸಿ ನಾವು ಮಾಡ್ತಾ ಇದ್ವಿ. ಅದಕ್ಕೆ ಕನಿಷ್ಠ ಶ್ರಮ ಬೇಕಾಗುತ್ತೆ, ಭಾಳಷ್ಟು ದಿನಗಳು ಬೇಕಾಗುತ್ತೆ. ಯಾರಿಗೆ ಬ್ರೊಮಾಡಿಯಲ್ಲ ಕೇಕ್ ಅಥವಾ ನಮ್ಮ ರೋಬ್ಯಾನ್ ಕೇಕು ಸ್ವಲ್ಪ ತುಟ್ಟಿ ಅನಿಸುತ್ತೆ, ಅದು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಇದನ್ನು ಕೂಡ ಸರಳವಾಗಿ ಮಾಡ್ಬೋದು. ಮತ್ತು ಅದಕ್ಕೆ ಇವತ್ತಿನ ದಿನಗಳಲ್ಲಿ ಭಾಳ ಸರಳವಾಗಿ ಮೊದಲೆಲ್ಲ ನಮ್ಮ ಏನು ಫಾಸ್ಫರಸ್ ಇರುವಂಥ ಈ ಒಂದು ವಿಷ ಏನಿತ್ತು ಅದನ್ನು ಪುಡಿ ಮಾಡಿ ಹಾಕೋದು, ಜಿಂಕ್ ಫಾಸ್ಫೈಡ್ ಹಾಕೋದು ಭಾಳ ಕಷ್ಟದ್ದಿತ್ತು. ಆದರೆ ಈಗ ಇವತ್ತಿನ ದಿನಗಳಲ್ಲಿ ಭಾಳ ಸರಳವಾದಂಥ ಅದರ ರೆಡಿ ಪೇಸ್ಟನ್ನು ಮಾಡಿಕೊಟ್ಬಿಟ್ಟಿದ್ದಾರೆ. ನಮ್ಮ ಟೂತ್ ಪೇಸ್ಟ್ ಹಾಕೊಂಡ ರೀತಿ ಒಂದು ವಾರದ ಗಟ್ಟಲೆ ಅದಕ್ಕೆ ನಾವು ಬೋಂಡ ಅಥವಾ ಬಜ್ಜಿ ಅಥವಾ ಕೊಬ್ಬರಿ ಮಿಠಾಯಿಯನ್ನು ಅಭ್ಯಾಸ ಮಾಡಿಸಿ ಅಥವಾ ಕಡಲೆ ಮಿಠಾಯಿಯನ್ನು ಅಭ್ಯಾಸ ಮಾಡಿಸಿ, ತದನಂತರ ಅದ್ರ ಮೇಲೆ ಒಂದೇ ಒಂದು ನಾವು ಟೂತ್ ಪೇಸ್ಟ್ ಹಾಕೊಂಡದಕ್ಕೆ ಒಂದು ಸ್ವಲ್ಪ ಒಂದು ಹಣೆ ಬಟ್ಟಿನ ಅಗಲದಷ್ಟು ಈ ಒಂದು ವಿಷವನ್ನು ಅದ್ರ ಮೇಲೆ ಹಾಕಿ ಅದನ್ನು ಇಟ್ಬಿಟ್ರೆ ಅದನ್ನು ತಿಂದು ಅದು ಸತ್ತೋಗ್ತವೆ. ಮತ್ತು ಇಲ್ಲೂ ಕೂಡ ಭಾಳಷ್ಟು ಸಂದರ್ಭದಲ್ಲಿ ಅವು ಒಳಗಡೆ ಸಾಯೋದ್ರಿಂದ ಸ್ವಲ್ಪ ಕೆಲವೊಂದ್ಸಲಿ ಮುಜುಗರ ತೊಂದರೆ ಆಗತ್ತೆ ಜಿಂಕ್ ಫಾಸ್ಫೇಟ್ನಲ್ಲಿ. ಆದರೆ ನಮ್ಮ ಬ್ರೊಮಾರ್ಡಿಯಲ್ಲ ಕೇಕ್ನಲ್ಲಿ ಆ ತೊಂದರೆ ಇಲ್ಲ. ಅಲ್ಲೇನಾಗುತ್ತೆ, ಅವು ಹೊರಗಡೆ ಬಂದು ಸಾಯ್ತವೆ. ಬೈ ಚಾನ್ಸ್ ಏನಾದರೂ ನಾವು ಗೋದಾಮು ಅಥವಾ ಮನುಷ್ಯ ಇರುವಂಥ ಪರಿಸರದಲ್ಲಿ ಅವು ಹೊರಗಡೆ ಬಂದು ಸತ್ತಾಗ ಅವುಗಳ ವಾಸನೆಯನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಅವು ಸತ್ತ ತಕ್ಷಣ ಅವನ್ನೆಲ್ಲ ತೆಗೆದು ಒಂದು ಕಡೆ ಹಾಕಿ ನಾವು ಅದನ್ನು ಹೂಳೋದ್ರಿಂದ ಈ ವಾಸನೆ ಬರೋದನ್ನು ಕೂಡ ನಾವು ಭಾಳ ಪರಿಣಾಮಕಾರಿಯಾಗಿ ನಿರ್ವಹಿಸ್ಬೋದು. ಸರ್, ಟೈಮ್ ಆಗೋಯ್ತಾ ಬಂತು ಅನಿಸುತ್ತೆ. ಇದಿಷ್ಟು ಮಾಡಿದ್ರೆ ಮತ್ತೆ ಇದನ್ನ ಕ್ರಮನ ಒಬ್ಬೊಬ್ಬರೇ ಮಾಡಿದ್ರೆ ಆಗೋದಿಲ್ಲ, ಸಾಮೂಹಿಕವಾಗಿ ಮಾಡಬೇಕು. ನಮ್ಮಲ್ಲಿ ಕೊರತೆ ಇರೋದೇ ಇದು. ನಮ್ಮಲ್ಲಿ ಇಲಿ ಹೆಗ್ಗಣ ಅಥವಾ ಪೀಡೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಸಾಮಾಜಿಕ ಕೊರತೆ. ಇದನ್ನ ಸಾಮೂಹಿಕವಾಗಿ ಮಾಡಿದ್ರಷ್ಟೇ ನಾವು ಇವುಗಳಲ್ಲಿ ಏನು ನಿರ್ವಹಣೆ ಮಾಡಲಿಕ್ಕೆ ಬಹಳ ಈಸಿ ಆಗತ್ತೆ. ಏನಾದರೂ ನಾವು ಒಬ್ಬೊಬ್ಬರೇ ಮಾಡಿದ್ರೆ ನಾವು ಇಲ್ಲಿ ನಿರ್ವಹಣೆ ಮಾಡ್ಕೋತೀವಿ, ಬಟ್ ಪಕ್ಕದ ನಿರ್ವಹಣೆ ಮಾಡದೇ ಇರುವಂಥ ಹೊಲದಿಂದ ನಮಗೆ ಮತ್ತೆ ವಾಪಸ್ಸು ಕೀಟಗಳು ಅಥವಾ ಈ ಇಲಿಗಳು ಬರ್ತವೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಒಂದು ಸಾಮಾಜಿಕ ಜಾಗ್ರತೆ ಅಥವಾ ಅರಿವು ಇರಲೇಬೇಕು. ಅದಿದ್ರೆ ಮಾತ್ರ, ಯಾಕೆಂದ್ರೆ ಅವೆಲ್ಲ ಸಾಮೂಹಿಕವಾಗೇ ಬದುಕ್ತಾ ಇದ್ದಾವೆ. ಈ ಇಷ್ಟನ್ನ ಹೇಳಿ ನಾನು ಇಲ್ಲೇನಾದ್ರೂ ತಮ್ಮ ಪ್ರಶ್ನೆಗಳಿದ್ರೆ ಇದು ಮಾಡ್ತೀನಿ. ಲಕ್ಷ್ಮಿ ಅನ್ನೋರು ಕೇಳ್ತಾ ಇದ್ರು, ನನ್ನ ಸ್ಲೈಡ್ಗಳು ಇವತ್ತೇನೋ ತೊಂದರೆ ಕೊಡ್ತಾ ಇದ್ದಾವೆ, ಮೌಸು ಕೂಡ ಮೂವ್ ಆಗ್ತಾ ಇಲ್ಲ ಸರ್. ಹಲೋ ಸರ್, ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ.
ಹೇಳಿ.
ರವೀಂದ್ರ ಸರ್, ವಿಶ್ವಕಂಠ ಸರ್, ನಂದು ಯಾಕೋ ಸಿಸ್ಟಮ್ ಪ್ರಾಬ್ಲಮ್ ಕೊಡ್ತಾ ಇದೆ ಸರ್. ಈವನ್ ಮೌಸು ಕೂಡ ಎಲ್ಲೂ ಅಡ್ಡಾಡ್ತಾ ಇಲ್ಲ, ಕುತ್ಕೊಬಿಟ್ಟಿದೆ.
<laughs> ಅದಕ್ಕೂ ಇಲಿ ಇಲಿ ಆಗ್ಬಿಟ್ಟಿದೆ ಅದು.
ಇಲಿ ಭಯ ಬಂದುಬಿಟ್ಟಿದೆ ಅನ್ಸುತ್ತೆ, ಏನು ಮೂವ್ ಆಗ್ತಾ ಇಲ್ಲ, ನಂದು
ಹ್ಮ್ ಹ್ಮ್
ಸ್ಟ್ರಕ್ ಆಗ್ಬಿಟ್ಟಿದೆ. ಮೋಸ್ಟ್ಲಿ ಫೋಟೋಸ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದಾವೆ ಸರ್, ಹಂಗಾಗಿ ಏನೋ ಹೆಂಗಾಗಿದೆ ಅನ್ಸುತ್ತೆ.
ಹ್ಮ್. ಈಗ ಇಲಿಗಳ ಬಗ್ಗೆ, ಹಾವಳಿ ಬಗ್ಗೆ ಏನಾದ್ರು ಪ್ರಶ್ನೆಗಳಿದ್ಯಾ?
ಕೇಳಿ, ದಯವಿಟ್ಟು ಕೇಳಿ. ಲಕ್ಷ್ಮಿ ಅವರು ಅವಾಗಿಂದ ಪ್ರಶ್ನೆ ಟೈಪ್ ಮಾಡ್ತಾ ಇದ್ದಾರೆ, ಮಾತಾಡಿ ಲಕ್ಷ್ಮಿ ಅವರೇ, ಪ್ರಶ್ನೆ ಕೇಳಿ ನೇರವಾಗಿ.
ಲಕ್ಷ್ಮಿ ಅವ್ರ ಪ್ರಶ್ನೆಗೆ ಉತ್ತರಗಳು ಸಿಕ್ಕುವಾ? ಮೆಸೇಜ್ ನೀವೇ ನೋಡ್ಬೇಕು ಸರ್, ನನಗೆ ಅದು ಕಾಣೋದಿಲ್ಲ.
ಇಲ್ಲ, ಕೇಳ್ತಾ ಇದ್ದಾರೆ ಪ್ರಶ್ನೆನ. ಅದೇನೋ ಮೋಸ್ಟ್ಲಿ ಅವ್ರದ್ದು ಇಲಿ ಪ್ರಾಬ್ಲಮ್ ಇರ್ಬೋದು, ಅದರಲ್ಲಿ ಪ್ಯಾಚಲ್ಲಿ ಈ ತರ ಆಗ್ತಾ ಇದೆ, ಬಹಳ ಕಷ್ಟ ಆಗಿದೆ ಅಂತ.
ಮೋಸ್ಟ್ಲಿ ಸರ್ ಇಲ್ಲಿದ್ದೇನೆ ಸರ್, ಅದು ಇಲ್ಲಿದ್ದೇನೆ. ಅವ್ರ ಪಿಕ್ಚರ್ ಅವ್ರು ಇದು ಮಾಡಿದ್ ನೋಡಿದ್ರೆ
ಮುಖ್ಯವಾಗಿ ಇಲಿಗಳ ಹಾವಳಿ ಅಂತಂದ್ರೆ ನಿಮ್ಗೆ ಮಧ್ಯ ಮಧ್ಯೆ ಅಲ್ಲಲ್ಲಿ ನೀವು ರಸ್ತೆ ಮೇಲೆ ಹೋಗ್ತಾ ಇದ್ರೆ ಅಲ್ಲೋ ತೆಗ್ ಬಿದ್ದಂಗೆ ಕಾಣುತ್ತೆ. ಅಲ್ಲಿ ಹೋಗಿ ನೋಡಿದ್ರೆ ಮರಗಳ ಸಸಿಗಳನ್ನ ಕತ್ತರಿಸಿರುತ್ತೆ. ಕಟ್ಟು ಮಾತ್ರ 45 ಡಿಗ್ರಿನಲ್ಲೇ ಇರುತ್ತದು, ನೇರ ಕಟ್ಟಿರೋದಿಲ್ಲ. ಕ್ರಾಸ್ ಆಗಿ ಕಟ್ಟಾಗಿತ್ತು ಅಂತಂದ್ರೆ ಅದು ಇಲಿ ಹಾವಳಿ ಅಂತ ಗ್ಯಾರಂಟಿ ಅದು. ಸೊ ಅದು ಕಂಡು ಬಂತು ಅಂದ್ರೆ ನೀವು ರಾಮೇಗೌಡರು ಹೇಳಿದಂತ ಕ್ರಮಗಳನ್ನ ವಹಿಸ್ಬೇಕು.
Hello.
ಫೋಟೋ ಸೆಂಡ್ ಮಾಡ್ತೀನಿ, ನಂಬರ್ ಕೊಡಿ ಅಂತಿದ್ದಾರೆ ನೋಡಿ, ನಂಬರ್ ಕೊಡಿ ನಿಮ್ದು.
Hello.
ಮಂಜುಳಾ ಅವರೇ, ನಿಮ್ ನಂಬರ್ ಕೊಡಿ, ಅವ್ರ ಫೋಟೋ ತೋರಿಸಿ ಅವ್ರಿಗೆ.
ಫೋಟೋಸ್ ನಂದಲ್ಲೇ ಫೋಟೋ ಸ್ಲೈಡ್ ಕಾಣಿಸಿದ್ರೆ ಅದ್ರಲ್ಲಿ ಕೆಳಗಡೆ ಹಾಕಿದ್ದೀನಿ ನೋಡಿ, 9108354973 ಸ್ಲೈಡಲ್ಲಿ ಕೆಳಭಾಗದಲ್ಲಿದೆ ಸರ್. ಈ ಅರ್ಥ್ವರ್ಮು ಮತ್ತು ಮೈಟ್ಸು ನೆಕ್ಸ್ಟ್ ಸೆಷನಲ್ಲಿ ಕವರ್ ಅಪ್ ಮಾಡ್ಕೋತೀನಿ ಸರ್.
ನೆಕ್ಸ್ಟ್ ಸೆಷನ್ ಅಲ್ಲಿ mostly
Storage pest
storage pest ಅಲ್ಲಿ ಇದೆಯಲ್ವಾ, ಸರಿ, ಅದ್ರಲ್ಲಿ ಮಾಡ್ಕೊಳ್ಳಿ. ಓಕೆ, ತೊಂದರೆ ಇಲ್ಲ.
ಅದನ್ನ ಮಾಡ್ಕೋತೀನಿ, ಯಾಕೆಂದ್ರೆ ಇದು ಯಾಕೋ ಸ್ವಲ್ಪ ಕಾಡ್ತಾ ಇದೆ ನನಗೆ, ಸ್ವಲ್ಪ ರೆಡ್ಯೂಸ್ ಮಾಡಿಕೊಂಡು ಇದು ಮಾಡ್ತೀನಿ ಸರ್.
ಓಕೆ ಫೈನ್, ಸರಿ ಸರಿ, ಓಕೆ. ಏನು ಪ್ರಶ್ನೆ ಇಲ್ವಾ?
ಎಲ್ಲಾರು ವಿಶಾಖ ಅವ್ರು ಕೇಳ್ತಿದ್ರು ನೋಡಿ, ವಿಶಾಖ ಅವರು ಮೈಕ್ ಆನ್ ಮಾಡಿ ಕೇಳಿ. ವಿಶಾಖ ಅವರು.
ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ಸರ್ ಇದ್ದಾರೆ, ಮಾತಾಡ್ತಾರೆ.
Hello. Hello. Hello.
ಯಾರು ಮಾತಾಡ್ತಾರೆ ಹೇಳಿ?
ಕೇಳಿ ಕೇಳಿ ಕೇಳಿ
Hello.
Chennaiah.
ಚನ್ವೀರ್ ಅವರು ಕೇಳಿ ಸರ್.
ಮಹಾದೇವ ಸ್ವಾಮಿ ಅವ್ರು ಕೇಳಿ
ನಿಮ್ಮ ಹೆಸರು?
Hello, ಕೇಳಲ ಸರ್?
ಕೇಳಿ ಕೇಳಿ, ದಯವಿಟ್ಟು ಕೇಳಿ.
ಸರ್, ನಾನು ಎಲ್ಲೋ ಒಂದು ಕಡೆ ಓದಿದೆ, ಈ ರ್ಯಾಟ್ಸ್ಗೆ ಒಳ್ಳೆ ಒಂದು ನೈಸರ್ಗಿಕವಾದ ಒಂದು ಕಂಟ್ರೋಲ್ ಅಂದ್ರೆ ಈ ಗ್ಲಿರಿಸೀಡಿಯಾ.
ಹೌದು, ಇದೆ, ಗ್ಲಿರಿಸೀಡಿಯನು ಇದೆ,
ಯಾಕಂದ್ರೆ ಈ ತೆಂಗಿನ ತೋಟದಲ್ಲಿ ಸಿಲೋನಲ್ಲಿ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ.
ಇದೆ, ಪ್ರಯತ್ನ ಮಾಡ್ತಿದ್ದಾರೆ.
ಈ ಭತ್ತದ ಗದ್ದೆಗಳಲ್ಲಿ ಸುತ್ತಲೂ ಬಾರ್ಡರ್ ಅಲ್ಲಿ ಈ ಗ್ಲಿರಿಸೀಡಿಯಾ ಹಾಕಿದ್ರೆ ಎಲ್ಲರೂ ಹಾಕ್ಬೇಕು.
ಹೌದು, ಗ್ಲಿರಿಸೀಡಿಯಾ ಮತ್ತೆ ದುರಂತ ಇವುಗಳನ್ನ ಹಾಕಿದ್ರೆ ಅವುಗಳ ಬೇರ್ಗಳ ವಾಸನೆಯಿಂದ ಅವು ದೂರ ಹೋಗ್ತವೆ.
ಹಾ.
ಬೇಲಿಗೆ ಗ್ಲಿರಿಸೀಡಿಯಾ ಮತ್ತೆ ದುರಂತ ಬೇಲಿಗಳನ್ನು ಹಾಕೋದು ಅತ್ಯಂತ ಒಳ್ಳೆಯದು.
ಅದು ಹಸಿರದ ಗೊಬ್ಬರನೂ ಆಗುತ್ತೆ, ಇಲಿಗಳು ಕಂಟ್ರೋಲ್ ಆಗುತ್ತೆ.
ಹೌದು ಹೌದು,
ಇದು ನೈಸರ್ಗಿಕವಾದ ಒಂದು ಇದು.
ಖಂಡಿತ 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 ಖಂಡಿತ.
ಅದನ್ನು ನಾವು ಪ್ರಮೋಟ್ ಮಾಡ್ಬೇಕು.
ಬಳಸ್ಕೋಬಹುದು. ಮತ್ತೆ ಭತ್ತದಲ್ಲೂ ಕೂಡ ನೀವು ಏನು ಪಡ್ಲಿಂಗ್ ಮಾಡೋದಕ್ಕೆ ಮೊದಲೇ ಇನ್ನೂ 15 ತಿಂಗ್ಳುಗಟ್ಟಲೆ ಟೈಮ್ ಇದ್ದಾಗ, ಅವಕಾಶ ಇದ್ದಾಗ ಈ ಗ್ಲಿರಿಸೀಡಿಯಾ ಸೊಪ್ಪನ್ನು ಕೂಡ ನೀವು ಒಳಗಡೆ ಹಾಕೋದ್ರಿಂದ ಒಳಗಿರುವಂತ ಇಲಿಗಳು ಅದ್ರ ವಾಸನೆಗೆ ದೂರ ಹೋಗ್ತವೆ.
ಹ್ಮ್ ಹೌದು.
ಮತ್ತೆ ಈ ಬೈ ಚಾನ್ಸ್ ಕೆಲವು ಸಲ ಇದನ್ನ ಈ ನಮ್ಮ ಒಂದು ವಾರದ ಗಟ್ಟಲೆ ಬರೇ ಅನ್ನ ಶೇಂಗಾ ಇದನ್ನ ಬೇಯಿಸಿ ಅದಕ್ಕೆ ಮುದ್ದೆ ಮಾಡಿ ಅಲ್ಲಲ್ಲಲ್ಲಿ ಇಟ್ಟು ಅದಕ್ಕೆ ಅಭ್ಯಾಸ ಮಾಡಿಸಿ, ಅಂದ್ರೆ ಅವು ಎಲ್ಲಿ ಅಡ್ಡಾಡ್ತವೆ ಅನ್ನೋದನ್ನ ನಾವು ನೋಡ್ಕೋಬೇಕು.
ಹ್ಮ್
ಅವು ನಾವೆಲ್ಲಾ ಕಡೆ ನಾವು ಅನ್ಕೊಂಡಂಗೆ ನಾವು ಇಟ್ಟ ಕಡೆ ಅವು ಬರೋದಿಲ್ಲ. ಅವು ತಿರುಗಾಡುವಂಥ ರಸ್ತೆಗಳಲ್ಲೇ ನಾವು ಇದನ್ನ ಇಡಬೇಕು. ಅದರದ್ದು ಇಕ್ಕೆಗಳಿಂದ ಆದ್ರೂ ಗುರುತಿಸ್ಕೋಬೋದು. ಇಲ್ಲ ಅಂದ್ರೆ ಅವು ರೆಗ್ಯುಲರ್ ಆಗಿ ಅಡ್ಡಾಡುವಂಥ ಜಾಗಗಳು, ಅವು ಬಿಲ್ಗಳಿಂದ ಎಲ್ಲಿ ಹೊರಗೆ ಬರ್ತವೋ ಆ ಜಾಗಗಳು, ಮತ್ತೆ ಆ ರಸ್ತೆ ಯೂಶಲಿ ನಮಗೆ ಕಾಣಿಸ್ತದೆ. ಈ ಮನೆಗಳಲ್ಲಾದ್ರೆ ಬಹಳ ಸರಳವಾಗಿ ಗುರುತಿಸ್ಕೋಬೋದು, ಬಟ್ ಹೊಲದಲ್ಲಿ ಸ್ವಲ್ಪ ಅನುಭವ ಬೇಕು. ಅನುಭವದ ಮೇಲೆ ನಾವು ಆ ಹುಲ್ಲುಗಳು ಸರಿದಿರೋದು, ಅದರ ಹುಲ್ಲು ಬೆಳೀದೇ ಇರುವಂಥದ್ದು ಒಂದು ಆ್ಯಂಗಲ್ ಆಗಿರ್ತದೆ, ಅಲ್ಲಿ ರಸ್ತೆ ಆಗಿರ್ತದೆ. ನಾವು ಹೇಗೆ ಕಾಲ್ನ ಹಾದಿನಲ್ಲಿ ನಡ್ಕೊಂಡು ಹೋದ್ರೆ ಒಂದು ರಸ್ತೆ ನೋಡ್ಲಿಕ್ಕೆ ಕಾಣಿಸುತ್ತೋ ಆ ಥರ ರಸ್ತೆ ನಮಗೆ ಕಾಣಿಸುತ್ತೆ. ಅಂಥ ರಸ್ತೆಗಳಲ್ಲಿ ಇದನ್ನು ಇಟ್ಟರೆ ಅಲ್ಲಿ ತಿನ್ನುತ್ತೆ. ಕಟ್ಟ ಕಡೆದಾಗಿ ಒಂದು 7 ದಿನ 8 ದಿನ ಇದು ಅಭ್ಯಾಸ ಮಾಡ್ಕೊಂಡು ತಿಂತಾ ಇದೆ ಅನ್ನೋದು ಖಚಿತ ಆದಮೇಲೆ ಅದಕ್ಕೆ ಅದ್ರ ಜೊತೆ ಒಂದಷ್ಟು ಅರ್ಧ ಕೆಜಿ ಶೇಂಗಾ ಪ್ಲಸ್ ಅರ್ಧ ಕೆಜಿ ಅಕ್ಕಿ ಜೊತೆಗೆ ಒಂದು 50ರಿಂದ 100 ಗ್ರಾಮಷ್ಟು ಈ ಯಾವುದಿದು ಗ್ಲಿರಿಸೀಡಿಯಾದ್ದು ಅಥವಾ ಹಸಿರೆಲೆ ನಮ್ಮ ಗೊಬ್ಬರದ್ದು
ದುರಂತ.
ಸೊಪ್ಪನ್ನು ಹಾಕಿ ಬೇಯಿಸ್ಬಿಟ್ಟು ಅದನ್ನು ಹುಂಡೆ ಮಾಡ್ಬಿಡೋದು ಕಟ್ಟ ಕಡೆದು. ಇದು ಕೂಡ ಬಹಳ ಪರಿಣಾಮಕಾರಿಯಾಗಿದೆ.
ತೆಂಗಿನ ತೆಂಗಿನ ತೋಟಗಳಲ್ಲಿ ಪ್ರಾಬ್ಲಮ್ ಜಾಸ್ತಿ ಸೊಳ್ಳೆಗಳು.
ತೆಂಗಿನ ತೋಟದಲ್ಲಿ ಗರಿ ಒಂದಕ್ಕಿಂತ ಒಂದು ಇದು ಮಾಡ್ಕೊಂಡಿದ್ರೆ ಅಲ್ಲಿ ಬಹಳ ಈಸಿಯಾಗಿ ಬದುಕುತ್ತವೆ, ಕೆಳಕ್ಕೆ ಇಳಿಯೋದೇ ಇಲ್ಲ ಇವು.
ಹ್ಮ್
ಮತ್ತಿನ್ನೊಂದು ಏನು, ನಾವೇನಾದರೂ ಈ ಆರ್ಗ್ಯಾನಿಕ್ ಅಥವಾ ಮಲ್ಚಿಂಗು ಈ ಥರದವು ಮಾಡಿತ್ತು ಅಂತಂದ್ರೆ ನಮ್ಮ ಗರಿಗಳನ್ನ ಅಲ್ಲಿ ಮಧ್ಯೆ ನೀರು ಸೇವನೆಗೋಸ್ಕರ ಅಥವಾ ಇದನ್ನ ಟ್ರ್ಯಾಶ್ ಮ್ಯಾನೇಜ್ಮೆಂಟ್ಗೆ ಅಂತ ಏನಾದರೂ ಮಾಡ್ಕೊಂಡಿದ್ರೆ ಅಲ್ಲಿ ಇವು ಚೆನ್ನಾಗಿ ಬದುಕ್ತವೆ.
ಹ್ಮ್
ಯಾಕೆಂದ್ರೆ ನಾವು ಅವಕ್ಕೆ ರಕ್ಷಣೆ ಕೊಟ್ಬಿಡ್ತೀವಿ ಅವುಗಳ ನೈಸರ್ಗಿಕ ಶತ್ರುಗಳಿಂದ. ಈವನ್ ಹಾವುಗಳು ಕೂಡ ಇವನ್ ಹಿಡಿಯೋಕೆ ಹೋಗೋದಿಲ್ಲ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಪ್ಪಿಸ್ಕೊಂಡು ಅಡ್ಡಾಡ್ಬಿಡ್ತವೆ, ಅವುಗಳಿಗೂ ಸಹ ಸಿಗೋದಿಲ್ಲ ಇವು. ಆ ರೀತಿ ಆಗ್ಬಿಡುತ್ತೆ. ಸ್ವಚ್ಛತೆ ಭಾಳ ಇಂಪಾರ್ಟೆಂಟು ಸರ್. ಓಪನ್ ಆಗಿತ್ತು ಅಂದರೆ ಇವು ಅಂಥ ಪ್ರದೇಶಗಳಿಗೆ ಹೋಗೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಅವು ಗೊತ್ತಿದೆ ನೈಸರ್ಗಿಕವಾಗಿ ನಾವು ಬಲಿ ಬಿದ್ದು ಹೋಗ್ತೀವಿ ಓಪನ್ ಆಗಿರೋ ಜಾಗಕ್ಕೆ ಹೋದ್ರೆ ಅಂತೇಳಿ. ಅದು ಒಂದು ಮೇಂಟೈನ್ ಮಾಡ್ಕೋಬೇಕು. ಮತ್ತು ಮೂರನೇದು, ಇತ್ತೀಚೆಗೆ ಒಬ್ಬರು ಯಾರೋ ನಮ್ಮ ಸಕಲೇಶ್ಪುರದ ರೈತರು ಒಬ್ಬರು ಒಂದು ಪ್ರಯೋಗ ಮಾಡಿದ್ದಾರೆ. ನಮ್ಮ ವಾಟರ್ ಬಾಟ್ಲ್ಗಳೇನಿದಾವಲ್ಲ, ಆ ವಾಟರ್ ಬಾಟ್ಲ್ಗಳಲ್ಲಿ ಒಂದು ಅರ್ಧ ಕಟ್ ಮಾಡಿ ಅದಕ್ಕೆ ಮಣ್ಣು ತುಂಬಿ ಅದಕ್ಕೊಂದು ಕೊಕ್ಕೆ ಬಳಸ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಮಣ್ಣಿಟ್ಟು ಇದನ್ನು ತೆಂಗಿನ ಮರಕ್ಕೆ ನೇತಾಕೋದು. ನಾವು ತಗೊಂಡೋಗಿ ಮರ ಹತ್ತಿ ಇಡೋ ಬದಲು ಒಂದು ಏನೋ ಜವಳೆ ಅಥವಾ ಒಂದು ಇದರಿಂದ ಏನು ದೋಟಿ ಸಹಾಯದಿಂದ ಇದನ್ನ ತೆಂಗಿನ ಮರದ ಮೇಲೆ ರೋಬ್ಯಾನ್ ಕೇಕ್ ಇಟ್ಟು, ಮತ್ತೆ ಅಲ್ಲಿ ಇಡಬೇಕಾದ್ರೆ ನಾನು ಆಗಲೇ ಹೇಳಿದಾಗೆ ಕೈಯಿಂದ ಮುಟ್ಟಬಾರ್ದು. ಕೈಯಿಂದ ಮುಟ್ತು ಅಂದರೆ ಹೋಯ್ತು.
ನಮ್ಮ ವಾಸನೆ ಟಚ್ ಆಯಿತು ಅಂದರೆ ಅದನ್ನು ಮುಟ್ಟೋದಿಲ್ಲ. ಇದು ಬಹಳ ಸಂಶಯ ಇರುವಂಥ ಪ್ರಾಣಿ ಇದು. ಸನತ್ ಸರ್ ಅಲ್ಲ, ಇನ್ಯಾರೋ ಏನೋ ಕೇಳ್ತಾ ಇದ್ರು, ಯಾರು ಅಂತ ಗೊತ್ತಾಗ್ಲಿಲ್ಲ.
ಮತ್ತೆ ಇನ್ನೇನು ಪ್ರಶ್ನೆಗಳಿಲ್ವಾ?
ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ.
ಇಲ್ಲಾಂದ್ರೆ ವೈಂಡ್ ಅಪ್ ಮಾಡಿ ಮಂಜುಳವ್ರೆ.
ಹಾಂ, ಓಕೆ ಸರ್. ಸೊ ಏನು
ಮೇಡಮ್ ಇದ್ರೊಳಗೆ ಇದು ನುಷಿ ಮತ್ತೆ ಅರ್ಥ್ವರ್ಮ್ಸ್ ಇತ್ತಲ್ಲ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮೇಕಪ್ ಮಾಡ್ತೀನಿ, ಅದನ್ನು ಮೆನ್ಷನ್ ಮಾಡಿ.
ಹಾಂ ಸರ್, ಓಕೆ ಸರ್, ಆಯಿತು ಸರ್.